ಸಿಎಂ ವಿರುದ್ಧ ಮೈಸೂರು ಲೋಕಾಯುಕ್ತದಲ್ಲಿ ಎಫ್ಐಆರ್ ಆಗಿರುವ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಕಚೇರಿಗೆ ಸ್ನೇಹಮಯಿ ಕೃಷ್ಣ ಭೇಟಿ ಕೊಟ್ಟಿದ್ದಾರೆ. ಇವತ್ತು 2015ರಿಂದ ನಾನು ಕೂಡ ಇದನ್ನು ತನಿಖೆ ಮಾಡಿ ಮಾಡಿ ಅಂತ ನಾನು ಮನವಿಯನ್ನು ಮಾಡಿಕೊಂಡಿದ್ದೀನಿ. ಲೋಕಾಯುಕ್ತ ಅಧಿಕಾರಿಗಳು ಗೊಂದಲದಲ್ಲಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಅವ್ರು ಯಾಕೋ ಗೊಂದಲಕ್ಕೆ ಬಿದ್ದುಬಿಟ್ಟಿದ್ದಾರೆ ಅವರು. ನಾನು 2015 ಅವತ್ತಿನಿಂದಾನು ಈ ಪ್ರಕರಣವನ್ನು ತನಿಖೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ಪಷ್ಟ ಮಾಹಿತಿ, ಅವ್ರಿಗೇನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಕ್ಲಿಯರ್ ಕಟ್ ಆಗಿದೆಯಲ್ಲ ಇನ್ಫಾರ್ಮೇಷನ್ನು, ಇದನ್ನು ಕೊಟ್ಟುಬಿಟ್ಟೆ ನಾನು ಅವ್ರಿಗೆ ಮನವಿ ಮಾಡ್ತಾಯಿದ್ದೀನಿ. ಯಾರೆಲ್ಲ 50:50, 50:50 ಇದರಲ್ಲಿ ಸೈಟ್ ಪಡೆದಿದ್ದಾರೆ ಅವರೆಲ್ಲರೂ ಕೂಡ ಆರೋಪಿಗಳಾಗ್ಬಿಡ್ತಾರೆ ಇದರಲ್ಲಿ. ಈ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಹೇಳಿದ್ದೇನೆ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಮಾತಾಡಿದ್ದಾರೆ.
ಸಿದ್ದರಾಮಯ್ಯನವರ muda ಕೇಸ್ಗೆ ಸಂಬಂಧಪಟ್ಟಂತೆ ದೂರುದಾರ ಸ್ನೇಹಮಯಿ ಕೃಷ್ಣ ಇದೀಗ ಲೋಕಾಯುಕ್ತ ಕಚೇರಿಗೆ ಆಗಮಿಸಿದ್ದಾರೆ. ಈಗ ಮತ್ತೊಂದು ಮನವಿಯನ್ನು ಮಾಡುವ ಮುಖಾಂತರ ತನಿಖೆಯನ್ನ ಚುರುಕುಗೊಳಿಸಬೇಕು ಅಂತ ಹೇಳಿ ಈಗ ಲೋಕಾಯುಕ್ತ ಕಚೇರಿಗೆ ಸ್ನೇಹಮಯಿ ಕೃಷ್ಣ ಅವರು ಬಂದಿರತಕ್ಕಂಥದ್ದು. ಈಗ ನನ್ನೊಟ್ಟಿಗೆ ಅವರಿದ್ದಾರೆ, ನಾನು ಅವ್ರನ್ನ ಮಾತನಾಡ್ಸ್ತಾ ಹೋಗ್ತೇನೆ. ಸರ್, ಈಗಾಗಲೇ ತನಿಖೆ ಆರಂಭವಾಗಿದೆ, FIR ಕೂಡ ದಾಖಲಾಗಿ ಅಧಿಕಾರಿಗಳ ತಂಡ ಕೂಡ ಚುರುಕುಗೊಂಡಿದೆ. ಈ ಸಂದರ್ಭದಲ್ಲಿ ಮತ್ತೆ ನೀವು ಇಲ್ಲಿಗೆ ಭೇಟಿ ಕೊಡ್ತಾ ಇದ್ರಿ, ಏನ್ ಮನವಿ ಮಾಡಿ?
ಸರ್, ನಾನು ಮೊದಲಿಂದಲೂ ಕೂಡ ಯಾವುದೇ ಪ್ರಕರಣ ದಾಖಲು ಮಾಡಿದ ನಂತರ ಆ ಪ್ರಕರಣದ ಯಾವ ರೀತಿ ತನಿಖೆ ಮಾಡಬೇಕು, ಯಾವ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಬೇಕು, ಸೊ ಯಾರನ್ನ ಆರೋಪಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಮನವಿ ಪತ್ರ ಕೊಡೋದು ನನ್ನ ಅಭ್ಯಾಸ ಆಗಿದೆ. ಸೊ ಅದೇ ಪ್ರಕಾರ ನಾನು ಈ ಪ್ರಕರಣದಲ್ಲೂ ಕೂಡ ಯಾವ ರೀತಿಯಲ್ಲಿ ಪ್ರಕರಣ ತನಿಖೆ ನಡೆಸಬೇಕು ಮತ್ತು ಯಾರನ್ನ ಆರೋಪಿನ ಮಾಡಬೇಕು, ಯಾವ ದಾಖಲೆಯನ್ನು ಪೂರಕವಾಗಿ ಸಂಗ್ರಹ ಮಾಡಬೇಕು ಮತ್ತು ಯಾರನ್ನ ಸಾಕ್ಷ್ಯದಾರ ಮಾಡಿ ಯಾವ ರೀತಿಯಲ್ಲಿ ವಿಚಾರಣೆ ಒಳಪಡಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಸಮಗ್ರವಾದ ವಿವರಗಳ ಮನವಿ ಪತ್ರನ ಕೊಟ್ಟಿದ್ದೀನಿ. ಯಾಕಂದರೆ ತನಿಖಾಧಿಕಾರಿಗಳು ಬೇರೆ ಬೇರೆ ಕೇಸ್ಗಳಲ್ಲಿ ಭಾಗಿಯಾಗಿರ್ತಾರೆ. ಹಾಗಾಗಿ ಯಾವ ಪ್ರಕರಣದ ಯಾವ ರೀತಿ ವಿಚಾರಣೆ ಮಾಡಬೇಕು ಅನ್ನೋ ಬಗ್ಗೆ ಕೆಲವು ಸಲ ಅವ್ರಿಗೆ ಗೊಂದಲ ಆಗ್ಬೋದು ಅಥವಾ ಅವ್ರು ಮರೆತು ಆಗ್ಬೋದು. ಈ ಹಿನ್ನೆಲೆಯಲ್ಲಿ ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಲಿಖಿತವಾಗಿ ಒಂದು ಮನವಿ ಪತ್ರ ಕೊಟ್ಟರೆ ಅವ್ರು ಅದನ್ನ ಇಟ್ಕೊಂಡು ತನಿಖೆ ಮಾಡೋಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ನಾನು ಈ ಮನವಿ ಪತ್ರವನ್ನು ಇವತ್ತು ಕೊಟ್ಟಿದ್ದೀನಿ.
ಅಂದ್ರೆ ಈ ಲೋಕಾಯುಕ್ತ ಅಧಿಕಾರಿಗಳ ಸಹಾಯ ಆಗ್ಲಿ ಅಂತಾನ ಇದು?
ಆ ತನಿಖಾಧಿಕಾರಿ ಅನುಕೂಲ ಆಗಲಿ ಅಂತಾನೆ, ತನಿಖಾಧಿಕಾರಿ ಅನುಕೂಲ ಆಗಬೇಕು ಮತ್ತು ಆದಷ್ಟು ಬೇಗ ತನಿಖೆ ಪೂರೈಸಬೇಕು ಮತ್ತು ನಾನು ಮಾಡಿರ್ತಕ್ಕಂಥ ಆರೋಪ ಸಾಬೀತಾಗಬೇಕು. ಈ ಎಲ್ಲ
ಅಂದ್ರೆ ಅಧಿಕಾರಿಗಳು ಪ್ರಾಮಾಣಿಕವಾಗಿ ತನಿಖೆ ಮಾಡ್ತಾ ಇದ್ದಾರೆ ಅಂತ ನಾವು ವಿಶ್ವಾಸ ಇಲ್ವಾ ನಿಮ್ಗೆ?
ಸರ್, ನನಗೆ ಅವರು ಪ್ರಾಮಾಣಿಕವಾಗಿ ತನಿಖೆ ಮಾಡ್ತಾರೆ ಅಂತ ವಿಶ್ವಾಸ ಇದ್ದರೂ ಕೂಡ ಅವ್ರನ್ನ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಸ್ಥರು ತಮ್ಮ ಪ್ರಭಾವನ ಬೀರಿ ನಿಷ್ಪಕ್ಷ ತನಿಖೆ ಮಾಡದೇ ಇರೋದಕ್ಕೆ, ಸತ್ಯನ ಎತ್ತಿ ಹಿಡಿಯೋದಕ್ಕೆ ಅಡ್ಡಿಪಡಿಸಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಸೊ ಹಾಗಾಗಿ ನಮ್ಗೆ ಅನುಮಾನಗಳು ಇದ್ದೇ ಇರ್ತದೆ ತನಿಖಾಧಿಕಾರಿ ಮೇಲೆ. ಸೊ ಈ ನಿಟ್ಟಿನಲ್ಲೇ ನಾನು ಮನವಿ ಪತ್ರ ಕೊಡ್ತಾ ಹೋಗ್ತೀನಿ. ಈ ಮನವಿ ಪತ್ರ ಪ್ರಕಾರ ತನಿಖೆ ಮಾಡದೇ ಇದ್ದಲ್ಲಿ ಸೊ ಈ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತರಕ್ಕೆ ನಂಗೆ ಸುಲಭ ಆಗುತ್ತೆ. ನೋಡಿ ಸ್ವಾಮಿ, ನಾನು ಲಿಖಿತವಾಗಿ ಈ ಅಂಶನ ಗಮನಕ್ಕೆ ತಂದರೂ ಕೂಡ ಉದ್ದೇಶಪೂರ್ವಕವಾಗಿ ತನಿಖೆಯನ್ನು ಮಾಡಿಲ್ಲ ಅನ್ನೋದನ್ನ ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದು ಮತ್ತು ಮುಂದುವರೆ ತನಿಖೆ ನಡೆಸುವಂಥದ್ದಾಗಲಿ ಅಥವಾ ಆರೋಪ ಸಾಬೀತು ನಡೆಸಲು ಬೇರೆ ಏನು ಕ್ರಮಗಳು ತಗೊಳ್ಬೇಕು ಅದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಆ ಆದೇಶ ಮಾಡೋದಕ್ಕೆ ನಂಗೆ ಅನುಕೂಲ ಆಗುತ್ತೆ.
ಅಂದ್ರೆ ಈಗ ಎಷ್ಟು ಮನವಿ ಪತ್ರಗಳನ್ನು ಕೊಟ್ಟಿದ್ದೀರಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ? ಮೊದಲಿಗೆ ಹೇಳೋದು
ಸರ್, ದೂರು ದಾಖಲಾದ ನಂತರ ಇದೇ ಮೊದಲನೇ ಮನವಿ ಪತ್ರ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಹಲವು ಪತ್ರಗಳ ಕೊಡೋ ಸಾಧ್ಯತೆ ಇದೆ.
ಅಂದ್ರೆ ಈಗ ಬೇರೆ ಬೇರೆ ಇಡಿ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು, ಕೋರ್ಟ್ ಅರ್ಜಿ ಬರೆಯುವಂಥದ್ದು, ಈ ಥರದ್ದೆಲ್ಲವನ್ನು ಕೂಡ ಮಾಡಿದ್ದಾರೆ. ಇಷ್ಟಾದ್ರೂ ಕೂಡ ತನಿಖೆ ಸರಿಗ ಆಗ್ತಾ ಇಲ್ಲ ಅಂತ ಅನುಮಾನ ಇದೆ.
ಸರ್, ತನಿಖೆ ಸರಿಯಾಗಿದೆಯೋ ಆಗಿಲ್ವೋ ಅನ್ನೋದು ಗೊತ್ತಾಗೋದು ಅವ್ರ ಕೊನೆಯಲ್ಲಿ ಅಂತಿಮ ವರದಿ ಸಲ್ಲಿಸಿದ ನಂತರ. ಸೊ ಅಲ್ಲಿವರೆಗೂ ಅನುಮಾನ ಇದ್ದೇ ಇರ್ತದೆ. ಮತ್ತು ಇನ್ನೊಂದೇನಂತಂದರೆ, ನನಗೆ ಗಮನಕ್ಕೆ ಬಂದಂಥ ಎಲ್ಲ ಮಾಹಿತಿಗಳನ್ನು, ದಾಖಲಾತಿಗಳನ್ನು ಸೊ ತನಿಖಾಧಿಕಾರಿಗೆ ಗಮನಕ್ಕೆ ತರೋದು ನನ್ನ ಕರ್ತವ್ಯ. ಸೊ ಆ ನಿಟ್ಟಿನಲ್ಲೇ ನಮ್ಮ ಮಧ್ಯ ಮಧ್ಯೆ ಈ ಥರ ಮನವಿ ಪತ್ರಗಳನ್ನು ಕೊಡುವಂಥದ್ದು, ನನ್ನ ಲಭ್ಯ ಆದಂಥ ದಾಖಲೆಗಳನ್ನು ಕೊಡೋದು ನನ್ನ ಕರ್ತವ್ಯ ಆಗಿರೋದು, ಅದನ್ನು ಕೊಡ್ತಾ ಹೋಗ್ತೀನಿ.
ಇದಿಷ್ಟು ಮುಖ್ಯಮಂತ್ರಿಗಳ muda ಕೇಸಿಗೆ ಸಂಬಂಧಪಟ್ಟಂತೆ ದೂರುದಾರರಾಗಿರುವಂತಹ Snehamayi Krishna ಅವರ ಮಾತು. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, TV5 Mysuru.